ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಗುರು ಬೇರೆ ಬೇರೆ ಗ್ರಹಗಳ ಜೊತೆ ಕುಳಿತುಕೊಂಡ್ರೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮತ್ ಗೆಳೆಯರೆ, ಎಲ್ಲದಕ್ಕಿಂತ ಮೊದಲು ಗುರುವಿನ ಕಂಜಕ್ಷನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಗುರುವಿನ ಕ್ವಾಲಿಟಿಯನ್ನ ನಾವು ನೋಡ್ಬೇಕಾಗುತ್ತೆ. ಮಿತ್ರರ, ಜಾತಕದಲ್ಲಿ ಎರಡು ರೀತಿಯಾದಂತಹ ಗ್ರಹಗಳಿವೆ, ಒಂದು ಗುರು ಮತ್ತು ಒಂದು ಶನಿ. ಇವೆರಡು ಹೇಗೆ ಅಂತ ಹೇಳಿದ್ರೆ ತಮ್ಮ ಜೊತೆ ಇರುವಂತಹ ಗ್ರಹಗಳನ್ನ ಸೀರಿಯಸ್ ಆಗಿ ಇಂಪ್ಯಾಕ್ಟ್ ಮಾಡ್ತವೆ. ಶನಿ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ ಒಂದು ಗ್ರಹದ ಮೇಲೆ ರೆಸ್ಟ್ರಿಕ್ಷನ್ ಅನ್ನ, ಅದರ ಕಾರಕತ್ವವನ್ನ ಕಾಂಟ್ರಾಕ್ಟ್ ಮಾಡಕ್ ಟ್ರೈ ಮಾಡುತ್ತೆ, ಅಂದ್ರೆ ಸಣ್ಣದ್ ಮಾಡಕ್ಕೆ ಟ್ರೈ ಮಾಡುತ್ತೆ. ಬಟ್ ಗುರು ಹಾಗಲ್ಲ, ಗುರು ತನ್ನೊಂದಿಗೆ ಇರುವ ಗ್ರಹವನ್ನ ಬ್ಲೆಸ್ ಮಾಡುತ್ತೆ, ಅದನ್ನ ಇನ್ನು ಎಕ್ಸ್ಪ್ಯಾಂಡ್ ಮಾಡೋ ಹಾಗೆ ಮಾಡುತ್ತೆ. ಇದು ಗುರುವಿನ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಎರಡನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ ಗುರು ಜಾತಕದಲ್ಲಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ ಮತ್ತು 11ನೇ ಮನೆಯ ಕಾರಕ. ಮಿತ್ರರೇ, ಈ ನಾಲ್ಕು ಮನೆಗಳು ರಾಜಯೋಗವನ್ನು ಕೊಡುವಂತಹ ಮನೆಗಳು. ಒಂದು ಎರಡನೆಯದಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಎಲ್ಲಾ ಮನೆಗಳು ಒಂದಾರ್ಧ ಅದರ್ವೇ ದುಡ್ಡಿಗೆ ಲಿಂಕ್ ಆಗಿರುವಂತದ್ದು. ಮತ್ತು ಈ 5 ಮತ್ತು 9ನೇ ಮನೆ ದೈವದ ಒಂದು ಬ್ಲೆಸ್ಸಿಂಗ್ ಏನಿದೆ ಅದಕ್ಕೆ ಲಿಂಕ್ ಆಗಿರುವಂತದ್ದು. ಸೊ ಓವರ್ ಆಲ್ ಹೇಳ್ಬೇಕು ಅಂತ ಹೇಳಿದ್ರೆ ಗುರು ದುಡ್ಡಿನಿಂದ ಸಿಗುವ ಸಂತೋಷ, ಅಂದ್ರೆ ಪ್ರಾಸ್ಪ್ಯಾರಿಟಿ ಅಂತ ಕರೀತಾರಲ್ಲ ಅದಕ್ಕೆ, ಮತ್ತು ಮಕ್ಕಳಿಗೆ, ಮತ್ತು ರಾಜಯೋಗಕ್ಕೆ, ಮತ್ತು ದೈವದ ಆಶೀರ್ವಾದಕ್ಕೆ, ಎಲ್ಲವುದಕ್ಕೂ ಗುರು ಕಾರಕ ಆಗಿರ್ತಾನೆ. ಇನ್ ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಗುರು ಇಲ್ದಲೆ ಏನು ಇಲ್ಲ ಅನ್ನುವಂಥದ್ದು. ಮಿತ್ರರೇ, ಇಂತಹ ಗುರು ಏನಾದ್ರೂ ರಾಹು ಜೊತೆ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ಇದನ್ನ ಯೂಶಲಿ ಕೆಲವರು ಏನಂತ ಕರೀತಾರೆ ಅಂತ ಹೇಳಿದ್ರೆ ಗುರು ಚಂಡಾಳ ಯೋಗ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಯೋಗಕ್ಕೆ ಎರಡು ಫೇಸ್ಗಳಿವೆ. ಈ ಯೋಗದಲ್ಲಿ ಮೊದಲನೇದಾಗಿ ಇನ್ ಕೇಸ್ ಏನಾದ್ರೂ ರಾಹು ಸ್ಟ್ರಾಂಗ್ ಇತ್ತು ಅಂತ ಹೇಳಿದ್ರೆ ರಾಹು ಏನ್ ಮಾಡ್ತಾನೆ, ಎಲ್ಲಾ ಎಸ್ಟಾಬ್ಲಿಷ್ಡ್ ಮೀನ್ಸ್ ಅಂತ ಏನ್ ಕರಿತೀರಿ ಅಂತ ಹೇಳಿದ್ರೆ ಸಮಾಜ ಕೆಲವು ಮೌಲ್ಯಗಳನ್ನ ಒಪ್ಕೊಂಡಿದೆಯಲ್ಲ ಅದು ಗುರು, ಅದನ್ನ ಚಾಲೆಂಜ್ ಮಾಡ್ತಾ ಹೋಗ್ತಾನೆ ರಾಹು. ನಾನು ಹಿಂಗ್ ಬದುಕಲ್ಲ ಹಿಂಗ್ ಬದುಕ್ತೀನಿ ಅನ್ನುವಂತಹ ರೀತಿ. ಬಟ್ ಇನ್ ಕೇಸ್ ಏನಾದ್ರೂ ಗುರು ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ ವ್ಯಕ್ತಿ ಫಂಡಮೆಂಟಲ್ ಆಗ್ಬಿಡ್ತಾನೆ. ಫಂಡಮೆಂಟಲಿಸ್ಟ್ ಅಂತ ಹೇಳಿದ್ರೆ ಈಗ ನಾವು ಟೆರರಿಸ್ಟ್ಗಳನ್ನ ನೋಡ್ತೀವಲ್ಲ, ಅವ್ರಿಗೆ ಅವ್ರದೇ ಆದಂತಹ ಒಂದು ನಂಬಿಕೆ ಇರುತ್ತೆ. ಅಂದ್ರೆ ಬೇರೆಯವರ ನಂಬಿಕೆಯನ್ನ ಅವರು ಒಪ್ಪೋದಿಲ್ಲ, ತಮ್ಮ ನಂಬಿಕೆಯನ್ನ ಬೇರೆಯವ್ರ ಮೇಲೆ ಇಂಪೋಸ್ ಮಾಡುವಂತದ್ದು. ಸೊ ರಿಲಿಜಿಯಸ್ ಸ್ಕ್ರಿಪ್ಚರ್ಗಳಲ್ಲಿ ಏನ್ ಬರ್ದಿದ್ದಾರೆ ಅದನ್ನ ಲೈನ್ ಟು ಲೈನ್ ಫಾಲೋ ಮಾಡುವಂತಹ ಕೆಪಾಸಿಟಿ ಇಂಥವ್ರಿಗೆ ಬರುತ್ತೆ. ಬಟ್ ಈ ಯೋಗ ಏನಾದ್ರೂ ಮನಿ ಹೌಸಸ್ಗೆ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ರಾಹುನು ಎಕ್ಸ್ಪ್ಯಾಂಡ್ ಮಾಡ್ತಾನೆ, ಈ ಕಡೆ ಗುರುನು ಎಕ್ಸ್ಪಾನ್ಷನ್ಗೆ ಕಾರಕ ಆಗಿರೋದ್ರಿಂದ ಎಕ್ಸ್ಟ್ರಾರ್ಡಿನರಿ ಮನಿಯನ್ನ ಕೊಡ್ತಾರೆ. ಬಟ್ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಈ ಮನಿ ಕೆಲವೊಂದು ಸಲ ಕ್ವಶನಬಲ್ ಸೋರ್ಸಸ್ ಅಂತ ಹೇಳಿದ್ರೆ ಹೇಗೆ ಈ ವ್ಯಕ್ತಿ ದುಡ್ಡು ಮಾಡ್ದ ಇಷ್ಟೊಂದು ಅನ್ನುವಂತಹ ರೀತಿಯಲ್ಲಿ ಒಂದು ಕ್ವಶನ್ ಅನ್ನುವಂಥದ್ದು ಬಂದ್ಬಿಡುತ್ತೆ. ಮತ್ತೆ ಈ ಕಾಂಬಿನೇಷನ್ ಏನಾದ್ರು ಐದನೇ ಮನೆಯಲ್ಲಿ ಕಾರಕ ಆಗ್ತಿತ್ತು ಅಂತ ಹೇಳಿದ್ರೆ ಮಕ್ಕಳ ರಿಲೇಟೆಡ್ ಬಹಳ ಡಿಲೇ ಆಗುವಂತದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೇಸಿಕಲಿ ಈ ಕಾಂಬಿನೇಷನ್ ಎಲ್ಲಿ ಬರುತ್ತೋ ಆ ಒಂದು ಪ್ಲೇಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗುತ್ತೆ. ಉದಾಹರಣೆಗೆ ಲಗ್ನದಲ್ಲಿ ಜಲರಾಶಿಗಳಲ್ಲಿ ಗುರು ಇದ್ದು ಗುರುವಿನ ಜೊತೆ ರಾಹು ಇತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿ ಎಕ್ಸ್ಟ್ರಾರ್ಡಿನರಿ ದಪ್ಪ ಹೋಗ್ತಾನೆ.
ಯಾಕೆಂದ್ರೆ ಗುರು ಆಲ್ರೆಡಿ ಆ ವ್ಯಕ್ತಿಯನ್ನ ದಪ್ಪ ಮಾಡ್ತಾನೆ. ಸೊ ರಾಹು ಎಗೈನ್ ಮತ್ತೆ ಎಕ್ಸ್ಪಾನ್ಷನ್ ಅನ್ನ ಕೊಡೋದ್ರಿಂದ ಎಕ್ಸ್ಟ್ರೀಮ್ಲಿ ದಪ್ಪ ಆಗಿರ್ತಾರೆ. ಮಿತ್ರರೆ, ಇನ್ ಕೇಸ್ ಏನಾದ್ರೂ ಗುರು ಕೇತುವಿನ ಜೊತೆ ಇತ್ತು ಅಂತ ಹೇಳಿದ್ರೆ ಇದು one of the best combination for spirituality. ಯಾಕೆ ಅಂತ ಹೇಳಿದ್ರೆ ಕೇತುಗೆ ತನ್ನದೇ ಆದಂತಹ ಬುದ್ಧಿ ಇರೋದಿಲ್ಲ, ಗುರು ಹತ್ರ ಬುದ್ಧಿ ಇದೆ. ಸೊ ಈ ಬುದ್ಧಿ ಕೇತುವಿಗೆ ಜೋಡಣೆ ಆಯ್ತು ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ಸ್ಪಿರಿಚುವಲ್ ಕೆಪಬಿಲಿಟಿಯನ್ನು ಕೊಡ್ತಾನೆ. ಇನ್ಫ್ಯಾಕ್ಟ್ ಏನಾದ್ರೂ 5 9 ಮನೆಗೆ ಈ ಕನೆಕ್ಷನ್ ಇತ್ತು ಅಂತ ಹೇಳಿದ್ರೆ ಯಾವ ರೀತಿ ಆದ್ರೂ ಕೆಲವೊಬ್ಬರಿಗೆ ಮಂತ್ರೋಪದೇಶ ಅನ್ನುವಂಥದ್ದು ಕನಸಿನಲ್ಲಾಗುವಂತಹ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ 12ನೇ ಮನೆಗೆ ಲಿಂಕ್ ಆಯ್ತು ಅಂತ ಹೇಳಿದ್ರೆ. ಬಟ್ ಇನ್ ಕೇಸ್ ಏನಾದ್ರೂ ದುಡ್ಡಿನ ಮನೆಗೆ ಲಿಂಕ್ ಆಯ್ತು ಅಂತ ಹೇಳಿದ್ರೆ ಕೇತು ಅಂತೂ ಎಕ್ಸ್ಟ್ರಾಡಿನರಿ ದುಡ್ಡನ್ನು ಕೊಡ್ತಾನೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಕೆಲವೊಮ್ಮೆ ಏನೂ ಕೆಲಸ ಮಾಡ್ಲಿಲ್ಲ ಅಂತ ಹೇಳಿದ್ರು ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹಾಗೆ ಕ್ರೆಡಿಟ್ ಆಗ್ತಾ ಇರುವಂತಹ ಆ ರೀತಿಯಾದಂತಹ ಬ್ಲೆಸ್ಸಿಂಗ್ ಅನ್ನ ಕೇತು ಕೊಡ್ತಾನೆ. ಬಟ್ ಈ ಕಾಂಬಿನೇಷನ್ ಏನಾದ್ರೂ ಅಫ್ಲಿಕ್ಷನ್ ಒಳಗಾಗಿತ್ತು ಅಂತ ಹೇಳಿದ್ರೆ ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಆ ಒಂದು ಬಾಡಿ ಪಾರ್ಟ್ಸ್ ಗಳು ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಇರ್ತದೆ. ಮಿತ್ರರೆ, ಇನ್ ಕೇಸ್ ಏನಾದ್ರೂ ಗುರು ಶನಿಯ ಜೊತೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಶನಿಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಶನಿ ಜಾತಕದಲ್ಲಿ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ ಅದು ಇಂಪ್ರೂವ್ ಆಗುತ್ತೆ. ಇನ್ಫ್ಯಾಕ್ಟ್ ಹಾರ್ಡ್ ವರ್ಕ್ ಮಾಡುವಂತಹ ಕೆಪಾಸಿಟಿ, ರೆಸಿಲಿಯನ್ಸು, ಪೇಷನ್ಸು ಎಲ್ಲ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆದ್ರೆ ಗುರುವಿನ ಕ್ವಾಲಿಟಿಗಳು ಶನಿಯ ಜೊತೆ ಇರೋದ್ರಿಂದ ಹೊಡ್ತಾ ತಿಂತವೆ. ಉದಾಹರಣೆ, ಮಕ್ಕಳಿಂದ ಅಷ್ಟೊಂದು ಹ್ಯಾಪಿನೆಸ್ ಸಿಗಲ್ಲ. ಗುರು ಏನಾದ್ರೂ 5ನೇ ಮನೆಗೆ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ಮಕ್ಕಳಾಗುವಂಥದ್ದು, ಡಿಲೇ ಆಗುವಂಥದ್ದು, ಮಕ್ಕಳಿಂದ ಫ್ರಸ್ಟ್ರೇಷನ್ ಕ್ರಿಯೇಟ್ ಆಗುವಂಥದ್ದು, ಈ ರೀತಿಯಾದಂತಹ ಒಂದಿಷ್ಟು ಇಶ್ಯೂಗಳನ್ನ ಕೊಡ್ತಾ ಹೋಗ್ತಾನೆ. ಮತ್ತು ಯೂಶಲಿ ಗುರು ಶನಿ ಇರುವಂತಹ ಕಾಂಬಿನೇಷನ್ ಅವ್ರಿಗೆ ಎಕ್ಸಾಮ್ ಟೈಮಲ್ಲಿ ಹುಷಾರಿರಲ್ಲ ಅಥವಾ ಎಕ್ಸಾಮ್ ಅಲ್ಲಿ ಆನ್ಸರ್ ಬರಬೇಕಾದ್ರೆ ಮರ್ತೋಗುತ್ತೆ, ಈ ರೀತಿಯಾದಂತಹ ಕೆಲವೊಂದು ಇಶ್ಯೂಗಳನ್ನ ಕ್ರಿಯೇಟ್ ಮಾಡ್ತಾನೆ. ಇನ್ ಕೇಸ್ ಏನಾದ್ರೂ ಗುರು ಮತ್ತು ಶನಿ 9ನೇ ಮನೆಗೆ ಲಿಂಕ್ ಆಗಿತ್ತು ಅಂತ ಹೇಳಿದ್ರೆ ಇದು ಒಳ್ಳೆ ಧರ್ಮದ ಒಂದು ಯೋಗವನ್ನ ಕ್ರಿಯೇಟ್ ಮಾಡ್ತಾನೆ. ಇನ್ಫ್ಯಾಕ್ಟ್ ಕ್ಲಾಸಿಕ್ಸ್ ಏನ್ ಹೇಳ್ತವೆ ಅಂತ ಹೇಳಿದ್ರೆ ದೊಡ್ಡ ಸನ್ಯಾಸಿ ಅಥವಾ ಒಂದು ದೊಡ್ಡ ಸನ್ಯಾಸಿಯ ಆರ್ಡರ್ ಅನ್ನ ಕ್ರಿಯೇಟ್ ಮಾಡುವಂತಹ ವ್ಯಕ್ತಿ ಹುಟ್ಟುತ್ತಾನೆ ಅಂತ ಹೇಳುತ್ತೆ. ಮತ್ ಶನಿ ಬಂದು ಕರ್ಮಕಾರಕ, ಗುರು ಬಂದು ಧರ್ಮಕಾರಕ. ಇದು ಒಂಥರ ನ್ಯಾಚುರಲ್ ಧರ್ಮ ಕರ್ಮಾಧಿಪ ಯೋಗ ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿ ಯಾವುದೇ ಕರ್ಮ ಮಾಡ್ಬೇಕು ಅಂದ್ರೂ ಆ ಕರ್ಮದಲ್ಲಿ ಇರುವಂತಹ ಧರ್ಮವನ್ನ ಹುಡುಕಿ ನಡೆಯುವಂತಹ ಒಂದು ಕಾಂಬಿನೇಷನ್ ಇದು. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಗುರು ಚಂದ್ರನ ಜೊತೆ ಇದ್ದ ಅಂತ ಹೇಳಿದ್ರೆ ಇದು ಗಜಕೇಸರಿ. ಎಗೇನ್ ನಾನು ಸಾಕಷ್ಟು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಗುರು ಸೂರ್ಯನ ಜೊತೆ ಇತ್ತು ಅಂತ ಹೇಳಿದ್ರೆ ಇದು one of the best yoga for morality ಅಂತ ಹೇಳ್ಬೋದು. ಮತ್ತೆ ಹಿಂದಿನ ಜನ್ಮದಿಂದ ಈ ವ್ಯಕ್ತಿ ಮೊರಾಲಿಟಿ ಅಂತ ಹೇಳಿದ್ರೆ ಯಾವ ಒಳ್ಳೆ ಗುಣಗಳಿದಾವೆ ಅವನ್ನ ಪಾಲಿಸ್ಕೊಂಡ್ ಬಂದಿದ್ದಾನೆ, ಅದರ ಪ್ರಯುಕ್ತದಿಂದ ಈ ಜನ್ಮದಲ್ಲಿ ಆ ವ್ಯಕ್ತಿಗೆ ಒಂದು ಬ್ಲೆಸ್ಸಿಂಗ್ ಅನ್ನುವಂಥದ್ದು ಲೈಫ್ ಅಲ್ಲಿರುತ್ತೆ. ಬಟ್ ಒಂದೇ ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ ಗುರು ಸೂರ್ಯನ ಹತ್ರ ತೀರಾ ಹೋಗಿ ಕಂಬಸ್ಟ್ ಆಗಿರಬಾರ್ದು, ಅಸ್ತಂಗತ ಆಗಿರಬಾರ್ದು. ಇನ್ ಕೇಸ್ ಅಸ್ತಂಗತ ಆಗಿತ್ತು ಅಂತ ಹೇಳಿದ್ರೆ ಗುರು ತನ್ನ ಬೆನಿಫಿಕ್ ಪೊಟೆನ್ಸಿಯನ್ನ ಕಳ್ಕೊತಾನೆ ಮತ್ತು ಗುರುವಿನ ಒಂದು ಸಿಗ್ನಿಫಿಕೇಶನ್ ಗಳಾದಂತಹ ಮಕ್ಕಳು ಈ ವಿಷಯದಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಅದರ್ವೈಸ್ ಒಂದು ರೀಸನಬಲ್ ಮನೆಯಲ್ಲಿ ಚೆನ್ನಾಗಿ ಪ್ಲೇಸ್ ಆಗಿತ್ತು ಗುರು ಮತ್ತೆ ಸೂರ್ಯ ಎರಡು ಅಂತ ಹೇಳಿದ್ರೆ ಒಳ್ಳೆ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಬಟ್ ಒಂದೇ ಒಂದು ಕಂಡೀಷನ್ ಏನಂತ ಹೇಳಿದ್ರೆ ಅಸ್ತಂಗತ ಆಗಿರಬಾರ್ದು ಅಷ್ಟೇ. ಮತ್ತು ಎರಡೂ ಗ್ರಹಗಳು ಬಾಸಸ್ಸು, ಹೈಯರ್ ಅಥಾರಿಟಿ ಇವರನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ನಿಮ್ಮ ಮೇಲೆ ಯಾರಿರ್ತಾರೆ, ನಿಮ್ಮ ತಂದೆ, ನಿಮ್ಮ ಬಾಸಸ್ಗಳು, ನಿಮ್ಮ ಹೈಯರ್ ಅಥಾರಿಟಿಗಳು, ಇವ್ರು ಎಲ್ಲರ ಬ್ಲೆಸ್ಸಿಂಗ್ ಅನ್ನುವಂಥದ್ದು, ಪ್ರೊಟೆಕ್ಷನ್ ಅನ್ನುವಂಥದ್ದು ನಿಮ್ಗೆ ಯೂಶುವಲಿ ಇರ್ತದೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ಗುರು ಶುಕ್ರನೊಟ್ಟಿಗೆ ಇತ್ತು ಅಂತ ಹೇಳಿದ್ರೆ ಇದು ದ್ವಿ ಗುರು ಯೋಗನೂ ಹೌದು. ಯಾಕೆ ಅಂತ ಹೇಳಿದ್ರೆ ಗುರು ದೇವತೆಗಳ ಗುರು ಆಗಿರ್ತಾನೆ, ಶುಕ್ರ ದೈತ್ಯರ ಗುರು ಆಗಿರ್ತಾನೆ. ಇಲ್ಲಿ ಶುಕ್ರನಿಗೆ ಗುರುವಿನ ಒಂದು ಬ್ಲೆಸ್ಸಿಂಗ್ ಅನ್ನುವಂಥದ್ದು ಸಿಗುತ್ತೆ. ಆದ್ರಿಂದ ಶುಕ್ರನ ಸಿಗ್ನಿಫಿಕೇಶನ್ಗಳಾದಂತಹ ರಿಲೇಶನ್ಶಿಪ್ಪು, ಇನ್ ಜನರಲ್ ಆಗಿ ಮನಿ ಮತ್ತು ಕಂಫರ್ಟು, ಇದೆಲ್ಲದನ್ನು ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಆದ್ರೆ ಗುರು ಶುಕ್ರನನ್ನ ಎನಿಮಿಯಾಗಿ ನೋಡೋದ್ರಿಂದ ಗುರುವಿಗೆ ಹೊಡೆತ ಬೀಳುತ್ತೆ. ಗುರುವಿನ ಸಿಗ್ನಿಫಿಕೇಶನ್ಗಳಾದಂತಹ ಮಕ್ಕಳು, ಮಕ್ಕಳಿಗೆ ಸಂಬಂಧಪಟ್ಟಂತಹ ಹ್ಯಾಪಿನೆಸ್ಸು, ಕೆಲವ್ರಿಗೆ ಏನ್ ದುಡ್ಡಿದ್ರು ಆ ದುಡ್ಡಿಂದ ಹ್ಯಾಪಿನೆಸ್ ಸಿಗಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದೇ ವಸ್ತುವಿನಿಂದ ಸಿಗುವಂತಹ ಇನ್ನರ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಹ್ಯಾಪಿನೆಸ್ ಗುರುವನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಗುರುವಿನ ಸಿಗ್ನಿಫಿಕೇಶನ್ ಹೊಡೆತ ಬೀಳುತ್ತೆ. ಬಟ್ ಶುಕ್ರ ರಿಲೇಶನ್ಶಿಪ್ ಅನ್ನು ತೋರಿಸೋದ್ರಿಂದ ಏಳನೇ ಮನೆ ಮತ್ತು ಏಳನೇ ಮನೆಯ ಅಧಿಪತಿ ಕೂಡ ಚೆನ್ನಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಇಂಥವ್ರಿಗೆ ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಸಿಗುತ್ತೆ, ಒಳ್ಳೆ ಹಸ್ಬೆಂಡ್ ಅಥವಾ ವೈಫ್ ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ಗುರು ಕುಜನ ಜೊತೆ ಇತ್ತು ಅಂತ ಹೇಳಿದ್ರೆ ಇವೆರಡು ಗ್ರಹಕ್ಕೂ ಮ್ಯೂಚುವಲ್ ಫ್ರೆಂಡ್ಶಿಪ್ ಇರೋದ್ರಿಂದ ಒಬ್ಬ ವ್ಯಕ್ತಿಗೆ ಶಾಸ್ತ್ರಗಳ ನಾಲೆಡ್ಜ್ ಅನ್ನುವಂಥದ್ದು ಇರುತ್ತೆ, ಒಳ್ಳೆ ಕುಕಿಂಗ್ ನಾಲೆಡ್ಜ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕುಜ ಫೈರ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಸೊ ಗುರು ನಾಲೆಡ್ಜ್ ಅನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಫೈರ್ ಅನ್ನ ಹ್ಯಾಂಡಲ್ ಮಾಡೋ ನಾಲೆಡ್ಜ್ ಯಾವುದು ಅಂತ ಹೇಳಿದ್ರೆ one of the knowledge cooking ಆಗುತ್ತೆ. ಮತ್ತು ಕುಜನ ಸಿಗ್ನಿಫಿಕೇಶನ್ಗಳಾದಂತಹ ಭೂಮಿ, ಭೂಮಿಗೆ ಸಂಬಂಧಪಟ್ಟಂತಹ ಆದಾಯ ಮತ್ತು ಯಂಗರ್ ಬ್ರದರ್ ಇವ್ರುಗಳೆಲ್ಲದ್ರಿಂದನೂ ಲಾಭ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುರು ಕುಜನನ್ನ ಬ್ಲೆಸ್ ಮಾಡೋದ್ರಿಂದ. ಆದ್ರೆ ಕುಜ ಗುರುವಿಗೆ ಹರ್ಟ್ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಗುರು ಸೌಮ್ಯ ಗ್ರಹ ಮತ್ತು ಕುಜ ಕ್ರೂರ ಗ್ರಹ ಆಗಿರೋದ್ರಿಂದ. ಅಂತ ಕಂಡೀಷನ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಗೇನ್ ಗುರುವಿನ ಸಿಗ್ನಿಫಿಕೇಶನ್ಗಳಾದಂತಹ ಮಕ್ಕಳು ಮತ್ತು ಗುರು ಎಲ್ಲವುದನ್ನು ನೋಡಿ ಮಾಡಿ ತಾಳ್ಮೆಯಿಂದ ಕೆಲಸ ಮಾಡುವಂತಹ ಗ್ರಹ. ಆದ್ರೆ ಕುಜ ಆಗಲ್ಲ. ಕುಜನ್ಗೆ ಎಲ್ಲ ಕೆಲಸನೂ ಲಾಜಿಕ್ ಆಗ್ಬೇಕು, ಬೇಗ ಆಗಬೇಕು. ಬಟ್ ಗುರು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ತಾನೆ, ಅಂದ್ರೆ ಲಾಂಗ್ ಟರ್ಮ್ ಅನ್ನ ಯೋಚನೆ ಮಾಡುವಂತಹ ಗ್ರಹ. ಕುಜ ಆಗಲ್ಲ. ಈಗ ನಾನು ಬದುಕಬೇಕು, ಬದುಕಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ಬೇಕು, ಹಾಗೆ ಥಿಂಕ್ ಮಾಡುವಂತಹ ಗ್ರಹ ಆಗಿರೋದ್ರಿಂದ ಒಂದು ಐಡಿಯಾಲಜಿಕಲ್ ಕಾನ್ಫ್ಲಿಕ್ಟ್ ಅನ್ನುವಂಥದ್ದು ಯಾವಾಗ್ಲೂ ವ್ಯಕ್ತಿಯಲ್ಲಿ ಇದ್ದೇ ಇರ್ತದೆ. ಸೊ ಒಂದು ಐಡಿಯಾಲಜಿಕಲ್ ಕಾನ್ಫ್ಲಿಕ್ಟ್ ಇರಬೇಕು ಅಂತ ಹೇಳಿದ್ರೆ ಮೊದಲು ಐಡಿಯಾಲಜಿ ಇರಬೇಕು. ಆದ್ರಿಂದ ಇಂಥವ್ರಿಗೆ ಶಾಸ್ತ್ರಗಳು, ವೇದಗಳು ಮತ್ತು ತರ್ಕ ಮಾಡುವಂಥದ್ದು, ಅದೆಲ್ಲ ಆಗಲ್ಲ ಹೀಗೆ ಅದು ಅಂತ ಹೇಳುವಂತಹ ಒಳ್ಳೆ ಕೆಪಾಸಿಟಿಯನ್ನ ಇವರು ಬೆಳೆಸ್ಕೊಂಡಿರ್ತಾರೆ. ಕೇಸ್ ಏನಾದ್ರೂ ಗುರು ಬುಧನ ಜೊತೆ ಇತ್ತು ಅಂತ ಹೇಳಿದ್ರೆ ಗುರು ಜ್ಞಾನಕ್ಕೆ ಕಾರಕನಾಗ್ತಾನೆ, ಬುಧ ಬುದ್ಧಿಗೆ ಕಾರಕನಾಗ್ತಾನೆ. ಸೊ ಇಂಥವ್ರ ಹತ್ರ ಒಳ್ಳೆ ವಾಸ್ಟ್ ನಾಲೆಡ್ಜ್ ಎಲ್ಲ ರೀತಿ ಇರುತ್ತೆ. ಜ್ಯೋತಿಷ್ಯ ಕಲಿಯೋದಕ್ಕೂ ಈ ಯೋಗ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಎಗೇನ್ ಗುರು ಬುಧನನ್ನ ಎನಿಮಿಯಾಗಿ ನೋಡ್ತಾನೆ, ಬಟ್ ಬುಧ ಗುರುವನ್ನ ನ್ಯೂಟ್ರಲ್ ಆಗಿ ನೋಡೋದ್ರಿಂದ ಬುಧನಿಗೆ ಗುರುವಿನ ಬ್ಲೆಸ್ಸಿಂಗ್ ಅನ್ನುವಂಥದ್ದು ಸಿಗೋದ್ರಿಂದ ಬುಧನ ಕಾರಕಗಳಾದಂತಹ ಬಿಸ್ನೆಸ್ಸು ಮತ್ತು ಎಲ್ಲಾ ವಿಷಯಗಳನ್ನು ಪ್ರಾಕ್ಟಿಕಲ್ ಮಾಡಿ ತಿಳ್ಕೊಳ್ಳೋದಕ್ಕೆ ಬುಧ ಇಷ್ಟಪಡ್ತಾನೆ. ಎಲ್ಲವುದನ್ನು ಪ್ರಯೋಗ ಮಾಡ್ಬೇಕು, ಎಲ್ಲವುದನ್ನು ತಿಳ್ಕೋಬೇಕು ಅನ್ನುವಂಥದ್ದು ಬುಧನ ಒಂದು ಐಡಿಯಾಲಜಿ ಆಗಿರುತ್ತೆ. ಮತ್ತು ಬುಧನ ಒಂದು ಇನ್ನೊಂದು ಸಿಗ್ನಿಫಿಕೇಶನ್ ಏನು ಅಂತ ಹೇಳಿದ್ರೆ ಕ್ಯಾಲ್ಕುಲೇಷನ್, ವ್ಯಕ್ತಿಗೆ ಒಳ್ಳೆ ಕ್ಯಾಲ್ಕುಲೇಟಿವ್ ಎಬಿಲಿಟಿ ಅನ್ನುವಂಥದ್ದು ಬರ್ತದೆ. ಆದ್ರೆ ಗುರುವಿನ ಸಿಗ್ನಿಫಿಕೇಶನ್ಗಳು ಸ್ವಲ್ಪ ಪ್ರಾಬ್ಲಮ್ಗೆ ಒಳಗಾಗ್ತವೆ. ಯಾಕೆ ಅಂತ ಹೇಳಿದ್ರೆ ಗುರು ಯಾವುದೇ ವಿಷಯವನ್ನ ಮಾಡ್ಬೇಕಾದ್ರೆ ಲಾಂಗ್ ಟರ್ಮ್ ಆಗಿ ಬಿಗ್ಗರ್ ಪಿಕ್ಚರ್ ಅನ್ನ ನೋಡ್ಬಿಟ್ಟು ಯೋಚನೆ ಮಾಡುವಂತಹ ಗ್ರಹ. ಆದ್ರೆ ಬುಧ ಆಗಲ್ಲ, ಎಲ್ಲವುದನ್ನು ಪ್ರಯೋಗ ಮಾಡಿ ನೋಡ್ಬೇಕು, ಒಳ್ಳೇದೋ ಕೆಟ್ಟದೋ ಎಲ್ಲವುದನ್ನು. ಆದ್ರಿಂದ ಗುರುವಿನ ಲಾಂಗ್ ಟರ್ಮ್ ಎಬಿಲಿಟಿ ಅನ್ನುವಂಥದ್ದು ಇದರಿಂದ ಪ್ರಾಬ್ಲಮ್ಗೆ ಕ್ರಿಯೇಟ್ ಆಗುತ್ತೆ. ಮತ್ತು ಗುರುವಿಗೆ ಹೇಗೆ ಅಂತ ಹೇಳಿದ್ರೆ ನಂಬಿಕೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ಆದ್ರೆ ಬುಧನಿಗೆ ನಂಬಿಕೆ ಇಲ್ಲ, ತಾನು ಏನ್ ಎಕ್ಸ್ಪೀರಿಯನ್ಸ್ ಮಾಡಿ ತಿಳ್ಕೊತಾನೋ ಅದು ಮಾತ್ರ ನಂಬಿಕೆ. ಆದ್ರಿಂದ ಜಾತಕದಲ್ಲಿ ಗುರು ಯಾವ ಮನೆಯನ್ನ ರೂಲ್ ಮಾಡ್ತಿರ್ತಾನೆ ಆ ಮನೆಗೆ ಸ್ವಲ್ಪ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಮತ್ತು ಬಿಲೀಫ್ ಸಿಸ್ಟಮ್ ಅಲ್ಲಿ ದ್ವಂದ್ವ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಬುಧ ದ್ವಂದ್ವವನ್ನ ತೋರಿಸೋದ್ರಿಂದ. ಬಟ್ ಈ ಒಂದು ಕಾಂಬಿನೇಷನ್ ದುಡ್ಡು ಮಾಡೋದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರ್ತದೆ. ಇದಿಷ್ಟನ್ನು ಗುರು ಬೇರೆ ಬೇರೆ ಗ್ರಹಗಳ ಜೊತೆ ಕುಳಿತುಕೊಂಡಿದ್ದಾಗ ಕೊಡುವಂತಹ ರಿಸಲ್ಟ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.